ಪರಮಾತ್ಮನ ಅನುಗ್ರಹ ನಮಗೆ ಆಗ್ಬೇಕಾಗಿತ್ತು ಅಂತಂದ್ರೆ ನಾವು ಉಟ್ಟಿಕೊಂಡಿರ್ತಕ್ಕಂಥ ರೇಷ್ಮೆಯ ಬಟ್ಟೆಯನ್ನು ನೋಡಿ ಆತ ಒಲಿಯೋದಿಲ್ಲ. ತೊಲಿಗಟ್ಲೆ ಕೆಜಿಗಟ್ಲೆ ಹಾಕಿಕೊಂಡಿರ್ತಕ್ಕಂಥ ಬಂಗಾರವನ್ನ ನೋಡಿ ಒಲಿಯೋದಿಲ್ಲ. ನಾವು ಕಟ್ಟಿಸಿರ್ತಕ್ಕಂಥ ಆಸ್ತಿ ಅಂತಸ್ತಿನ ಮನೆಗಳನ್ನ ನೋಡಿ ಭಗವಂತ ಒಲಿಯೋದಿಲ್ಲ. ನೀನು ಮಾಡ್ತಕ್ಕಂಥ ನಾನಾ ರೀತಿಯ ಪಂಚ ಪಕ್ವಾನ್ನಗಳಿಗೂ ಕೂಡ ಆ ಭಗವಂತ ಒಲಿಯೋದಿಲ್ಲ. ಒಲಿಬೇಕಾಗಿತ್ತು ಅಂತಂದ್ರ ಅಂಬಲಿನ ಕೊಡು ಖರೆ, ಆದ್ರೆ ಅದರೊಳಗೆ ಭಕ್ತಿ ಇರಬೇಕು, ಪ್ರೀತಿ ಇರಬೇಕು, ಆವಾಗ ಆತನ ಅನುಗ್ರಹ. ಅಂತೇನೆ ಬಸವಣ್ಣನವರೇನಂದ್ರು, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನವಲ್ಲ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತ್ತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತ್ತು. ಕಾರಣ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಆನಂದದಿಂದ ಸಂಗೀತವನ್ನು ಮಾಡಿದ್ರೆ ಭಗವಂತ ಒಲಿತನೇ ಅಂತ ತಿಳ್ಕೊಂಡು ಹೇಳ್ತಾರ. ಆದರೆ ಈ ನಾದಕ್ಕೆ ಪರಮಾತ್ಮ ಒಲಿಯುವುದಿಲ್ಲ ಅಂತಾನ ಬಸವಣ್ಣ. ನಾದ ಮಾಡು ಖರೆ, ಆ ನಾದದೊಳಗೆ ನಿನ್ನ ಭಕ್ತಿ ಇರಬೇಕು. ಬಾಯಿಂದ ಬರಬಾರ್ದು ಆ ನಾದ, ಒಳಗಿಂದ ಎದೆಯೊಳಗಿಂದ ಬರಬೇಕು, ಹೃದಯದೊಳಗಿಂದ ಬರಬೇಕು. ಆವಾಗ ಭಗವಂತನ ಅನುಗ್ರಹ. ಸುಮ್ಮನೆ ಮಂತ್ರ ಹೋದ್ರ ಹೋದ್ರ ರುದ್ರಾಭಿಷೇಕ ಮಾಡಿದ್ರ, ಆ ಅಭಿಷೇಕ ಮಾಡಿದ್ರ, ಈ ಅಭಿಷೇಕ ಮಾಡಿದ್ರ ದೇವ್ರು ಒಲಿತನ ಅಂತ ಅಲ್ಲ. ಅಭಿಷೇಕ ಮಾಡೋದ್ರೊಳಗೆ ಪ್ರೀತಿ ಇರಬೇಕು, ಅಭಿಷೇಕ ಮಾಡೋದ್ರೊಳಗೆ ಭಕ್ತಿ ಇರಬೇಕು. ಸುಮ್ಮನೆ ಉಪಚಾರಕ್ಕೆ ಮಾಡ್ತಕ್ಕಂಥ ಪೂಜೆ ಅಲ್ಲ, ಅದು ಆನಂದದಿಂದ ಬರ್ತಕ್ಕಂಥ ಪೂಜೆ ಆಗ್ಬೇಕು. ನಾದಕ್ಕೆ ಒಲಿಯೋಂಗಿತ್ತು ಅಂತಂದ್ರೆ ರಾವಣನ ಆಯುಷ್ಯ ಯಾಕೆ ಕಮ್ಮಿ ಆಗ್ತಿತ್ತು? ವೇದಕ್ಕೆ ಹೋಗ್ತಿದ್ದ ಅಂತ ಒಲಿತಿದ್ದ ಅಂತಂದ್ರೆ ಬ್ರಹ್ಮನ ಒಂದು ಶಿರಸ್ಸು ಯಾಕೆ ಹೋಗ್ತಿತ್ತು ಅಂತ ಕೇಳ್ತಾನ ಬಸವಣ್ಣ. ಅದಕ್ಕ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆ ಕೇಳಿರಲ್ಲ. ಆಳಾಗಿ ಬಂದು ದುಡಿತಿದ್ದ ಶಿವ ಮಲ್ಲಮ್ಮನ ಕೈಯೊಳಗ ಆಳಾಗಿ ಬಂದು ದುಡಿತಿದ್ದ. ಗೋರಾ ಕುಂಬಾರನ ಕಥೆ ಕೇಳಿರಲ್ಲ. ಕೈಗಳೆರಡೂ ಹೋದಾಗ ಶಿವ ಆಳಿನ ವೇಷವನ್ನ ತೊಟ್ಟುಕೊಂಡು ಬಂದು ಅಲ್ಲಿ ಗಡಿಗೆಯನ್ನ ಮಾಡ್ತಿದ್ದ, ಗಡಿಗೆಯನ್ನ ಸುಡ್ತಿದ್ದ. ಗಡಿಗೆ ಮಾರಾಕ ಹೋಗಿ ಮಾರ್ಕೊಂಡು ಬಂದು ಈ ಘೋರ ಕುಂಬಾರನ ಹೊಟ್ಟಿ ತುಂಬಿಸ್ತಿದ್ದ. ಕಾರಣ ಭಕ್ತಿ, ಭಕ್ತಿ, ಭಕ್ತಿಗೆ ಭಗವಂತ ಸಣ್ಣವನಾಗ್ಬಿಡ್ತಾನೆ ನೋಡ್ರಿ. ಮೂರು ಲೋಕದ ಒಡೆಯನಾಗಿದ್ರು ಕೂಡ ನಮ್ಮೊಳಗೆ ನಾವು ಬಡವರೇ ಇರಲಿ, ಶ್ರೀಮಂತನ ಇರಲಿ, ಪಂಚಪಕ್ವಾನನ ಮಾಡಲಿ, ಗಂಜಿನ ಮಾಡಲಿ, ಅದ್ರೊಳಗೆ ಭಕ್ತಿ ಇತ್ತು ಅಂತಂದ್ರ ಭಗವಂತ ಒಲಿತಾನ, ಭಗವಂತನ ಸಾಕ್ಷಾತ್ಕಾರ ಆಗ್ತದ. ಭಗವಂತ ಭಕ್ತಿಗೆ ಅತ್ಯಂತ ಸಣ್ಣವನಾಗಿ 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 ನಮ್ಮನ್ನು ಉದ್ಧಾರ ಮಾಡ್ತಾನೆ. ಒಬ್ಬ ಕಲೆಕ್ಟರ್, ಡಿ ಸಿ, ತನ್ನ ಹೆಂಡತಿ ಮುದ್ದಾದ ಒಂದು ಐದಾರು ವರ್ಷದ ಸಣ್ಣ ಮಗನನ್ನು ಕರ್ಕೊಂಡು ಪ್ಯಾಟಿಗೆ ಬಂದ. ಸಿಟಿಯೊಳಗೆ ಬಂದ ಒಂದಿಷ್ಟೇನೋ ಖರೀದಿ ಮಾಡಬೇಕು ಅಂತ.
ಏನೇನು ತಗೋಬೇಕೋ ತಗೊಂಡ್ರು, ಖರೀದಿ ಮಾಡ್ಕೊಂಡು ಇನ್ನೇನು ಕಾರ್ ಹತ್ತಬೇಕು ಅನ್ನೋದ್ರೊಳಗಾಗಿ ಆ ಡಿ ಸಿ ಮಗ ಏನು ನೋಡ್ದ ಅಂತಂದ್ರೆ ಒಂದು ಕತ್ತಿನ ನೋಡ್ದ ಅವ. ಸಣ್ಣ ಕೂಸು, ಅದಕ್ಕೇನು ಗೊತ್ತು. ಯಪ್ಪ ಯಪ್ಪ ಅಂದ. ಯಾಕು ಅಂತ ಕೇಳ್ದ. ಯಪ್ಪ ನಂಗೆ ಕತ್ತಿ ಬೇಕು ಅಂದ ಇವ. ಲೇ ನಾ ಡಿ ಸಿ ಅದೀನಿ ಲೇ, ಡಿ ಸಿ ಮಗ ಆಗಿ ಒಂದು ಕತ್ತಿನ ಕೇಳ್ತೀಯಲ್ಲೋ ನೀನು? ಇಲ್ಲ, ನಿನಗೆ ಬೇರೆ ಆಟದ ಸಾಮಾನು ಏನು ಬೇಕು ಹೇಳು ಕೊಡಿಸ್ತೀನಿ. ಇಲ್ಲ ಯಪ್ಪ, ನನಗೆ ಕತ್ತಿನ ಬೇಕು. ಕತ್ತಿ ಬೇಕು ಅಂತ ಅಳ್ಳಾಕ್ ಶುರು ಮಾಡ್ದವ. ಮೂರು ತಾಸಾದರೂ ಕೂಡ ಗಪ್ಪ ಆಗ್ಲಿಲ್ಲ. ಮನೆಗೆ ಬಂದರು. ಒಂದ ಸವನ ಬಿದ್ದು ಬಿದ್ದು ಯಪ್ಪ ನವ ಕತ್ತೆನವ, ಯಪ್ಪ ನವ ಕತ್ತೆನವ. ಹೆಂಡತಿಗೆ ತ್ರಾಸ ನೋಡಕ್ಕಾಗ್ಲಿಲ್ಲ. ಏನ್ರಿ ಇವ ಸಮಾಧಾನ ಆಗ್ಬೇಕಾಗಿತ್ತು ಅಂತಂದ್ರ ಇವನಿಗೆ ಕತ್ತಿ ಕೊಡ್ಸಬೇಕ. ಅಲ್ಲಲ್ಲಿ ಕತ್ತಿ ಕೊಡ್ಸ್ರೆ ನನ್ನ ಮರ್ಯಾದೆ ಏನು, ನಾ ಡಿ ಸಿ ಅದೀನಿ, ನೀವು ಡಿ ಸಿನ ಇರಿ ಮತ್ತೊಂದು ಏನಾರ ಇರ್ರಿ, ಮಗನ ಸಮಾಧಾನಕ್ಕೆ ಕತ್ತಿ ಕೊಡ್ಸಬೇಕ. ಇಲ್ಲ ಕತ್ತಿ ಅಂತೂ ಕೊಡ್ಸಕ್ಕಾಗೋದಿಲ್ಲ ಅಂದವ. ನೀವ ಕತ್ತಿ ಆಗ್ರಿ ಅಂದಳಕ್ಕಿ. ಕತ್ತಿ ಕೊಡ್ಸಕ್ಕಾಗೋದಿಲ್ಲಲ್ಲ, ನೀವ ಕತ್ತಿ ಏ ನಾ ಡಿ ಸಿ ಅದೀನಿ, ಮತ್ತು ಮಗ ಸಮಾಧಾನ ಆಗ್ಬೇಕಾಗಿತ್ತು ಅಂದ್ರೆ ನೀವು ಕತ್ತಿ ಆಗಬೇಕು. ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ಒಂದು ಉಪಾಯ ಮಾಡಿದ್ರು. ನೀವೇನಿಲ್ಲ, ಅಂಬೆಗಾಲು ಹಾಕಿ ಹಿಂಗೆ ಈ ಹಾಲ್ದಾಗ ನೀವು ಇರ್ರಿ, ನಿಮ್ಮ ಮೈ ಮೇಲೆ ಒಂದು ಕೌದಿ ಹಾಕ್ತೀನಿ, ನೀವ ಕತ್ತಿ ಆಗ್ರಿ, ಕೂಸು ಅಳುದು ನಿಲ್ಲಿಸ್ತದ. ಮಗನ ಸಮಾಧಾನಕ್ಕಾಯಿತು ಅಂತ ತಿಳ್ಕೊಂಡು ಅಂಬೆಗಾಲು ಹಾಕೊಂಡು ನಿಂತ್ಕೊಂಡ ಒಂದು ಕೌದಿ ಹೊಚ್ಚದಳು. ಒಳಗೆ ಅಳಕತ್ತಿತ್ತಲ್ಲ ಕೂಸ, ಏ ತಮ್ಮ ಕತ್ತಿ ಬಂದದ ಬಾ ನಿಂಗೆ ತೋರಿಸ್ತೀನಿ, ಎಲ್ಲೈತಿ ಯವ್ವ ಅನ್ನೋದ ತಡ ಹೊರಗೆ ಡಿ ಸಿ ಕತ್ತಿಯಾಗಿ ನಿಂತಿದ್ನಲ್ಲ. ಏ ಯವ್ವ ಯವ್ವ ಮತ್ತು ನಂಗೆ ಆ ಕತ್ತಿ ಮೇಲೆ ಕುಂಡ್ರಸು ಕುಂಡ್ರಸದಳು. ಯಾಕೆ ಮಗನ ಮಗನ ಇದ್ದ ಮ್ಯಾಲ ಹೊತ್ಕೊಂಡಿದ್ದ, ಏನೂ ಅಷ್ಟು ಅನಿಸ್ಲಿಲ್ಲ. ಯವ್ವ ಯವ್ವ ಮತ್ತು ನೀನು ಕುಂಡ್ರಿ ಇದ್ರ ಮ್ಯಾಲ. ಏನ್ರಿ ಅಂತಾಳಕ್ಕಿ. ಹಂಗೂ ಕತ್ತಿ ಮಾಡಿ ಹಿಂಗೂ ಕತ್ತಿ ಮಾಡಿ ಕುಂಡ್ರಂದವ್. ಯವ್ವ ಮತ್ತು ಆ ಕತ್ತಿಗೆ ಕಿವಿ ಎಷ್ಟು ದೊಡ್ಡ ಇದ್ದು ಇದಕ್ಕೆ ಇಟ್ಟಿಟ್ಟ ಕಿವಿ ಅದಾವಲ್ಲ, ಒಂದೆರಡು ಮರ ತಂದು ಕಟ್ಟದಳು. ಯಾವಾಗ ಕತ್ತಿ ಮೇಲೆ ಒಂದು ರೌಂಡ್ ಹಾಕುನ, ಒಂದ್ ಯಾಕೆ ನಾಲ್ಕು ಹಾಕುನ ಅಂದಳಕ್ಕಿ. ಇದ ಒಂದು ಚಾನ್ಸ್ ಸಿಕ್ಕೈತಿ. ಒಂದು ರೌಂಡ್ ಹಾಕಳು, ಎರಡು ರೌಂಡ್ ಹಾಕಳು. ಹೆಂಡ್ತಿನ ಮಗನ ಹೊತ್ಕೊಂಡು ತಿರ್ಗಾಡಕತ್ತ ಡಿ ಸಿ. ಯವ್ವ ಯವ್ವ ಆ ಕತ್ತಿ ಎಷ್ಟು ಚಂದ ಒದರ್ತಿತ್ತು, ಇದು ಒದರವಲ್ದಲ್ಲ. ಕತ್ತಿ ಹೆಂಗೆ ಒದರ್ಬೇಕಾತು ಡಿ ಸಿ? ತಾನು ದೊಡ್ಡ ಅಧಿಕಾರಿಯಾಗಿದ್ರೂ ಕೂಡ ಮಗನ ಸಮಾಧಾನಕ್ಕೆ ಹೆಂಗ ಇವ ಕತ್ತಿ ಆಗ್ಬೇಕಾಗಿತ್ತೋ, ಪ್ರಪಂಚದ ತಂದೆಯಾಗಿದ್ರು ಕೂಡ ಭಕ್ತನ ಆನಂದಕ್ಕ ಆಳಾಗಿ ದುಡಿತಕ್ಕಂಥವನು ಪರಮಾತ್ಮ, ಆಳಾಗಿ ದುಡಿತಕ್ಕಂಥವನು ಪರಮಾತ್ಮ.
ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಯಾವಾಗ ಕರಿಕಾಲ ಚೋಳ ಮಾದಾರ ಚೆನ್ನಯ್ಯನ ಪಾದಕ್ಕೆ ಬಿದ್ದ, ಸಿಟ್ಟು ಬಂತು ನೋಡ್ರಿ ಮಾದಾರ ಚೆನ್ನಯ್ಯನಿಗೆ. ರಾಜನ ಮೇಲಲ್ಲ, ಶಿವನ ಮೇಲೆ ಸಿಟ್ಟು ಬಂತು. ಅಯ್ಯ ಶಿವನೇ, ಅರವತ್ತು ವರ್ಷ ಆದರೂ ಕೂಡ ನನ್ನ ಭಕ್ತಿಯನ್ನ ಅತ್ಯಂತ ಗುಪ್ತವಾಗಿ ಇಟ್ಕೊಂಡು ಬಂದಿದ್ದೆ, ನನ್ನ ಗುಪ್ತ ಭಕ್ತಿಯನ್ನು ನೀನು ಪ್ರಕಟ ಮಾಡಿಬಿಟ್ಟಿಯಲ್ಲ ಅಂತ ತಿಳ್ಕೊಂಡು ಅದೇ ರಾಜನ ತಲವಾರವನ್ನು ಹಿಂಗೆ ಹಿಡ್ಕೊಂಡು ತನ್ನ ಕತ್ತನ್ನು ಹಿಂಗೆ ಕಟ್ಕೋಬೇಕು ಅನ್ನೋದ್ರೊಳಗಾಗಿ ಅಷ್ಟರೊಳಗೆ ಮತ್ತೆ ಶಿವ ಪ್ರತ್ಯಕ್ಷ ಆಗಿ ಪ್ರತ್ಯಕ್ಷ ಆಗಿ ಹೇಳ್ತಾನ, ಚೆನ್ನಯ್ಯ ಚೆನ್ನಯ್ಯ, ಭಕ್ತನಲ್ಲಿ ತಾಳ್ಮೆ ಇರಬೇಕಪ್ಪ. ಯಾಕೆ ಇಂಥದ್ದೊಂದು ನಾಟಕವನ್ನ ಆಡದೆ ಅಂತಂದ್ರ ಅತ್ಯಂತ ಈ ಏನು ಜನ ದೊಡ್ಡ ಕುಲ ಸಣ್ಣ ಕುಲ ಅಂತ ತಿಳ್ಕೊಂಡು ಏನು ತಿಳ್ಕೊಂಡಾರಲ್ಲ, ಪ್ರಪಂಚದೊಳಗೆ ಎಲ್ಲರೂ ಕೂಡ ನನ್ನ ಮಕ್ಕಳೇ, ಯಾವುದೇ ಜಾತಿ ಭೇದ ಭಾವ ಇರಬಾರ್ದು. ಎಲ್ಲಕ್ಕಿಂತ ಶ್ರೇಷ್ಠ ನಾವು ಮಾಡ್ತಕ್ಕಂಥ ಕಾಯಕ, ಎಲ್ಲಕ್ಕಿಂತ ಶ್ರೇಷ್ಠ ನಮ್ಮಲ್ಲಿ ಇರ್ತಕ್ಕಂಥ ಭಕ್ತಿ. ಭಕ್ತಿಯ ಮುಂದೆ ಯಾವುದು ದೊಡ್ಡದಲ್ಲ ಯಾವುದು ಸಣ್ಣದಲ್ಲ ಎಂಬತಕ್ಕಂಥ ಒಂದು ತತ್ವ ಈ ಪ್ರಪಂಚಕ್ಕೆ ತಿಳಿಸ್ಬೇಕಾಗಿತ್ತು ಅಂತ ತಿಳ್ಕೊಂಡು ಶಿವ ಸಮಾಧಾನ ಹೇಳಿದಾಗ ಸಮಾಧಾನ ಆದ ಚೆನ್ನಯ್ಯ. ಆವಾಗ ಕರಿಕಾಲ ಚೋಳ ಆನೆಯ ಮೇಲೆ ಬಂಗಾರದ ಅಂಬಾರಿಯನ್ನ ಇರಿಸಿ, ಬಂಗಾರದ ಅಂಬಾರಿಯಲ್ಲಿ ಚೆನ್ನಯ್ಯನನ್ನ ಕುಂಡ್ರಿಸಿ ಆ ಕಂಚಿ ಪಟ್ಟಣ ತುಂಬೆಲ್ಲ ಉತ್ಸವ ಮಾಡ್ದ ಅಂತ ತಿಳ್ಕೊಂಡು ಇತಿಹಾಸ ಹೇಳ್ತದ. ಇನ್ನು ಈ ರಾಜನ ಸಹವಾಸದಲ್ಲಿ ಇರಬಾರ್ದು ನಾನು, ಇವರು ನನ್ನನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆ, ನಾನೊಬ್ಬ ದೊಡ್ಡ ಮಹಾತ್ಮನ ಹಾಗೆ ನೋಡ್ತಾರೆ, ಇಲ್ಲಿ ಇರಬಾರ್ದು ಅಂತ ತಿಳ್ಕೊಂಡು ಕಂಚಿಯಿಂದ ಆ ಮಾದಾರ ಚೆನ್ನಯ್ಯ ಎಲ್ಲಿಗೆ ಬಂದ ಅಂತಂದ್ರ ಬಸವಣ್ಣನ ಕೀರ್ತಿಯ ವಾರ್ತೆಯನ್ನ ಕೇಳಿ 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 ಬಸವ ಕಲ್ಯಾಣಕ್ಕೆ ಬರ್ತಾನ ಮಾದಾರ ಚೆನ್ನಯ್ಯ. ಅದಕ್ಕಂತನ ಬಸವಣ್ಣ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಾಣಿರಯ್ಯ. ಬಸವಣ್ಣಂದೆಂಥ ಗುಣ ರೀ! ಯಾವ ಒಂದು ಸಮಾಜ ಇವು ದಲಿತರು ಅತ್ಯಂತ ಸಣ್ಣವರು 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 ಕನಿಷ್ಠರು ಅಂತ ತಿಳಿದಿತ್ತೋ ಅಂಥ ಒಬ್ಬ ದಲಿತ ವ್ಯಕ್ತಿಗೆ ಎಂಥ ಪದವಿಯನ್ನು ಕೊಡ್ತಾನೆ ನಮ್ಮ ಬಸವಣ್ಣ ಅಂತಂದ್ರೆ ನಮ್ಮಪ್ಪ ಮಾದಾರ ಚೆನ್ನಯ್ಯ ಅಂತಾನ. ಡೋಹರ ಕಕ್ಕಯ್ಯ ನನ್ನನ್ನು ಹೊತ್ತಿರ್ತಕ್ಕಂಥ ತಂದೆ ಅವನು ಕೂಡ ಬೊಪ್ಪ ನಮ್ಮ ಮಾದ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಾಣಿರಯ್ಯ. ಕೊಲೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಆ ಚಿಕ್ಕಯ್ಯನೇ ಎನ್ನಯ್ಯ ಅಂತನ. ಇಂಥ ದೊಡ್ಡ ಗುಣದವನು ಬಸವಣ್ಣ ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನ ಪ್ರಸಂಗದಲ್ಲಿ ನಾವು ತಿಳ್ಕೊಳ್ತಾ.